ನಮ್ಗೊಂಚೂರು ಟಿಪ್ಸ್ ಕೊಡಿಲಿ ನಾಯಿಗೆ, ನಿಮ್ ನಾಯಿಗೆ ಏನ್ ಹಾಕಿದ್ರೆ ಅದನ್ನ ಹೇಳಿ ಇಲ್ಲಿ. ಹೇಳವಾ.
ಹೋಗವ ಅಜ್ಜಿಗೊಂದು ಕೊಟ್ಬಿಟ್ಟು.
ಅಮ್ಮ.
ಏ ಹೋಗಿ.
ಗೈಸ್, ಯುಗಾದಿ ಹಬ್ಬಕ್ಕೆ ಚಂದ್ರು ನೋಡ್ತಾರೆ ಅಲ್ವಾ, ಮಾರನೇ ದಿನಕ್ಕೆ ಎಲ್ಲರೂ ಹೆಂಗ್ ವೆಯ್ಟ್ ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ಚಂದ್ರನ್ ನೋಡ್ಬಿಟ್ಟು
ಕೈಕಾಲ್ ಮುಖ ತೊಳ್ಕೊಂಡು ಪೂಜೆ ಮಾಡ್ಬಿಟ್ಟು ಕಡಲೆ ಹಿಟ್ಟೆಲ್ಲ ಪುಡಿ ಮಾಡ್ಕೊಂಡು ದೊಡ್ಡವ್ರಿಗೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊ ಬನ್ನಿ ಅಂತ ನಾವು ಎಷ್ಟ್ ಸಲ ಹೇಳಿದೀವಿ ನಾವು.
ಹಾ.
ಅನ್ನ ಬಿದ್ದೋಯ್ತು, ಅನ್ನ ಕೈ ಎದ್ದೋಯ್ತು.
ಅನ್ನದ ಕೈ ಎದ್ದಿದೆ, ಚಿನ್ನದ ರೇಟ್ ಬಿದೋಗುತ್ತಾ?
ಜೈ ಕಪೀಶು ಲೋಗು ಜಾಗ ರಾಮದೂತ ರಾಮ ಸೊಳ್ಳೆ ನೋಡಿ ಎಷ್ಟೈತೆ.
ನಮ್ಮ ಅಮ್ಮಂಗ್ ಕೆಮ್ಮು ಅಂದ್ಬಿಟ್ಟು ಮನೇಲೆ ಪ್ರಿಪೇರ್ ಮಾಡಿರೋ ಮನೆ ಮದ್ದು.
500 ರೂಪಾಯಿ ಕೊಟ್ಟು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಆಯಿತು ಎಲ್ರದೂ. ನಾನು ಇವಾಗ ಹೋಳಿಗೆ ಹಾಕೋತಾ ಇದ್ದೀನಿ. ಎಲ್ಲರೂ ತಿಂದರು, ಇನ್ನು ನಾನು ನನ್ನ ತಂಗಿ ಬ್ಯಾಲೆನ್ಸ್ ಇದ್ದೀವಿ. ಸೊ ನೆನ್ನೆದೇನೆ ಇವತ್ತೇನು ಸ್ಪೆಷಲ್ ಏನು ಮಾಡಿಲ್ಲ. ಸ್ಪೆಷಲ್ ಅಂದರೆ ಇವತ್ತು ಮಂಡೇ ಅಲ್ಲ, ಸೊ ನಾಳೆ ಹೊಸ್ತಡ್ಕು. ಆ್ಯಂಡ್ ನಿನ್ನೆ ಏನೇನು ಸಾಂಬಾರು ಮಾಡಿದ್ರು ಇವತ್ತು ಎಲ್ಲ ಅದೇ ಇದೆ. ಏನು ನಾಷ್ಟ ಗೀಷ್ಟ ಏನು ಬ್ರೇಕ್ಫಾಸ್ಟ್ ಏನು ಕೂಡ ಹೊಸ್ದಾಗೆ ಪ್ರಿಪೇರ್ ಮಾಡಿಲ್ಲ. ಸೊ ನಿನ್ನೆ ಇರೋ ತಂಗ್ಳನ್ನ ಎಲ್ಲ ತಂಗ್ಳೂಟ, ತಂಗ್ಳನ್ನ ಇಲ್ಲ, ಎಲ್ಲ ನೆನ್ನೆದೇ ಎಲ್ಲ ಸಾಂಬಾರೆಲ್ಲ ತಿನ್ಕೊಂಡು ಇವಾಗ ಘಾಟ್. ನಮ್ಮಮ್ಮ ವಿಡಿಯೋದಲ್ಲಿ ನೋಡಿದ್ರೆ ಹಾಕೊಂಡು ಹೋಗಿರ್ತಾರೆ, ತುಪ್ಪ ಇಷ್ಟೊಂಥರ ಹಾಕೋಬಿಟ್ಟಿದ್ದೀನಿ ಅಂತ. ಸೊ ಇರ್ಲಿ ಪರವಾಗಿಲ್ಲ. ಇವಾಗ ನಾನು ಹೋಗಿ ಹೋಳಿಗೆ ತಿನ್ಕೋತೀನಿ ಫಸ್ಟು. ನನಗೆ ಏನಂದರೆ ಹೋಳಿಗೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬೇರೆ ಅನ್ನ ಸಾಂಬಾರು ತಿಂತೀನೋ ಏನೋ ಗೊತ್ತಿಲ್ಲ, ಬಟ್ ಹೋಳಿಗೆ ಮಾತ್ರ ಹಾಕೊಂಡು ತಿಂತಾ ಇರ್ತೀನಿ. ಆ್ಯಂಡ್ ಇವಾಗ ನೀನು ಹೋಗಿ ಊಟ ಮಾಡ್ತೀಯಾ?
ಹೋಳಿಗೆ ತಿನ್ಬೇಕು.
ಓಕೆ ಗೈಸ್, ಇವಾಗ ಹೋಗಿ ಟಿಫನ್ ಮಾಡ್ಕೋತೀನಿ. ಇವಾಗ ಹೋಗಿ ಎಲ್ಲಿಗೆ ಇಲ್ಲೇ ಟಿಫನ್ ಮಾಡ್ಕೋತೀನಿ. ಇವತ್ತೇನಂದರೆ ಸ್ವಲ್ಪ swimming ಎಲ್ಲ ಮಾಡೋಣ ಅನ್ಕೊಂಡಿದೀವಿ, ಚಾನಲ್ಗೆ ಹೋಗೋಣ ಅನ್ಕೊಂಡಿದೀವಿ. ಒಂದು ಸ್ವಲ್ಪ ಬಿಸಿಲು ಕೂಡ ಬರಲಿ ಅಂತ, ಆಮೇಲೆ ಚಾನಲ್ಗೆ ಹೋಗೋಣ ಅಂತ. ಸೊ ಇವಾಗ ಟಿಫನ್ ಮಾಡ್ಕೋತೀನಿ, ಆಮೇಲೆ ಸಿಗ್ತೀನಿ ಟಿಫನ್ ಮಾಡ್ಕೊಂಡು. ಹೋಳಿಗೆ ಮುಂದೆ ಇನ್ನೇನು ಬೇಡ ಅನ್ಸ್ಬಿಡುತ್ತೆ. ಬಾ, ಹೊಡಿ ಬಾ, ಹೊಡಿ ಬಾ, ಹೊಡಿ ಒಳಗೆ ಹೊಡಿ.
ಚಾನಲ್ ಕೊಯ್ನಾ?
ಕಾಲ್ ನೋಯಲ್ವೇನೋ? ಯಾಕಂಗ್ ಓಡಾಡ್ತೀಯ? ಕಾಲ್ ನೋಯ್ತಾವನಪ್ಪ.
ಮಾಮ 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 ಮಾಮ
ವಡಿ ವಡಿ ಹಾಕು.
ಅಪರೂಪಕ್ಕೆ ಅಂಬಿಕಾ ಕೆಲಸ ಮಾಡ್ತಾವಳೆ. ಅಂಬಿಕಾ, ಅಪರೂಪಕ್ಕೆ ಕೆಲಸ ಮಾಡ್ತಿದ್ಯಲ್ಲ, ಹಲ್ಸಿನ ಹಣ್ಣು ಬಿಡ್ಸೋದು. ಇಲ್ಲಿ ನೋಡಿ, ಇವರೆಲ್ಲ ಸುಮ್ಮನೆ ಕೂತಿರೋದು. ಆ ಕಡೆ ನಮ್ಮಮ್ಮ ಸ್ಲೀಪಿಂಗ್ ಸ್ಲೀಪಿಂಗ್ ಹೋಗಯ್ಯ.
ಕೊಡ್ತಾರೇನಪ್ಪ?
ಅಲ್ಲಿ ಎಲ್ಲಿ ಬರೀ ಕೊಡ್ತಾರೆ.
ಅಮ್ಮ ಮಲ್ಕೋತಿದ್ಯಾನಮ್ಮ?
ನಿದ್ದೆ ಮಾಡ್ತಾ ಇದ್ರು.
ನಾ ಮಲ್ಕೋತಾ ಇಲ್ಲ, ಸುಮ್ಮನೆ ಹಂಗೇನೆ.
ಎಲ್ಲಿ ಕರ್ಕೊಂಡು ಹೋಗೋಣೀಗ?
ನೀನ್ ಆಶ್ರಮದವ್ರ ಜೊತೆ ಮಾತಾಡು.
ಅಪರೂಪಕ್ಕೆ ಓಯ್, ನಿಂಗ್ ಬಿಡ್ಸಾಕು ಅಂತ ಹೇಳಿರ, ತಿನ್ನು ಅಂತ ಹೇಳ್ತಿಲ್ಲ ಅಲ್ಲಿ.
ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ತಿಂತೀಯಾ?
ಜಯವ್ವ, ನಮ್ಗೊಂಚೂರು ಟಿಪ್ಸ್ ಕೊಡಿಲಿ ನಾಯಿಗೆ.
ಹಾ.
ನಿಮ್ ನಾಯಿಗೆ ಏನ್ ಹಾಕಿದ್ದೆ ಅದನ್ನ ಹೇಳಿ ಇಲ್ಲಿ.
650 ಮಾತ್ರೆ.
ಡೋಲ
ಹೇಳವ್ವ.
ಡೋಲ.
ನಮ್ಮವ್ವ ಏನ್ ಮಾಡಿರೋದು ಗೊತ್ತಾ?
ಡೋಲ ಮಾತ್ರ ಏನಕ್ಕೆ ಹಾಕಿದವ?
ಜ್ವರಕ್ಕೆ.
ಯಾವ ಜ್ವರಕ್ಕೆ? ಯಾರಿಗೆ?
ಅದಕ್ಕೆ ಶೀತ, ನೆಗಡಿ.
ಅದೇ ಯಾರಿಗೆ?
ಯಾರಿಗ್ ಡೋಲೋ 650 ಹಾಕಿದ್ದೆ?
ನಾಯಿಗೆ.
ನಾಯಿಗೆ ಡೋಲೋ 650 ಹಾಕಿದ್ರೆ ಜ್ವರ ಹೋಗುತ್ತೆ ಇನ್ಮೇಲೆ.
ಅಂಟ ಬರ.
ತಲೆನೋವು ಬಂದ್ರೆ ತಲೆನೋವು ಮಾತ್ರೆ ಮನುಷ್ಯರದು ಅಲ್ಲೇನವ?
ಗುಂಡ ಗುಂಡ.
ಮೈಕೈ ನೋವು ಬಂದ್ರೆ ಮೈಕೈ ಮಾತ್ರೆ.
ಅದು ಪಾತ್ರೆ ಐತಲ್ಲ, ಪಾತ್ರೆನ
ಅಂಬಿಕಾ, ನೆಕ್ಸ್ಟ್ ನೀನು ಟ್ರೈ ಮಾಡು.
ಧರ್ಮಸ್ಥಳಕ್ಕೆ ಹೋದಾಗ
ಕೊಡಪ್ಪ, ಹಲ್ಸಿನ ಹಣ್ಣು ಕೊಡು.
ತಗೊಂಡ್ ಪಾತ್ರೆ ಕೊಟ್ಟು ಕಳ್ಸ.
ಹಾ, ತತ್ತಾನೆ.
ತಾಬರವ ಇಲ್ಲಿ.
ಬೀಳ್ಸ್ ಗಿಲ್ಸೆ ಕಣೋ, ಎಲ್ಲ ಹೋಗುತ್ತೆ. ಸಾಕು ಒಂದು.
ತಾಬರವ ನಮ್ಗೊಂದ.
ಹಂಗೆ ಕೊಡ್ತಾ ಹೊಡ್ಸು ಕೊಡಲ್ಲ ಬಿದ್ದಿರೋರು.
ತಾಬರವ ತಾಬರವ.
ಸ್ವೀಟ್ ಐತೆ.
ಇಲ್ಲ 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 ಇಲ್ಲ. ಅಯ್ಯೋ, ತಪ್ಲಿನ ಎತ್ಕೊಂಡ್ ಬಂದಿದ್ದೀ, ಚಪ್ಲಿನ ಎತ್ಕೊಂಡ್ ಬಂದಿದ್ಯಾ? ಹ್ಞೂ, ಹೋಗವ. ಓ, ಅಜ್ಜಿಗೊಂದು ಕೊಟ್ಬಿಟ್ಟು. ಏ ದೊಡಮ್ಮ, ಬಾ ಇಲ್ಲಿ, ಆಡ್ ಬಾ.
ತಗೊಳವ. ತಗೋ ತಗೋಪ.
ಆಮೇಲೆ ತಿಂತೀನಿ, ಚೆನ್ನಾಗಿ ಒಂದು ಸ್ವೀಟ್ ಆಯ್ತು.
ಇನ್ನೊಂಚೂರು ಹಣ್ಣಾಗ್ಬೇಕಾಗಿತ್ತು ಕಣವ.
ಕೇಸರಿ ಕಲರ್ ಇರೋದಿಲ್ವಾ ಇದ್ರಲ್ಲಿ?
ಅವರು ಹೋದ ವರ್ಷ ಒಂದಿಷ್ಟು ಉದ್ದ ಕೊಟ್ಟಿದ್ರು ದಾನಿಗೆ. ಈ ಸತಿ ಎಲ್ಲ ಬಿದ್ದೋಗೈತಲ್ಲ, ಇದು ಕೊಟ್ಟವ್ರ.
ಇತ್ತು ಅವ್ರದ್ದು ಕೇಸರಿ.
ಗಂಗೆ, ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ನೀವು ಹೇಳಿ, ನಾವು ಕೇಳೋಣ.
ಇಲ್ರಿ ನೀವು. ನೀವ್ ಹೇಳ್ಬೇಕು, ನಾವ್ ಕೇಳ್ಬೇಕು.
ಹೆಂಗಿದೆ ಹೆಂಗಿದೆ ನಿಮ್ಮೂರ್ ಬಿಸಿಲು? ಹಾ, ಬಿಸಿಲು ಚೆನ್ನಾಗೈತಾ?
ಬಿಸ್ಲೆಲ್ಲ ಚೆನ್ನಾಗೈತೆ.
ಆಮೇಲೆ
ಚೆನ್ನಾಗ್ ನೀರ್ ಹರಿತೈತೆ.
ಹೋಗ್ ದಬಾಕೊಳ್ಳೋದು.
ಹೋಗ್ ದಬಾಕೊಳ್ಳೋದು.
ನಮ್ಮ ಜೊತೆ ನೀನು ಬಾ.
ಬರ್ತೀನಿ.
ಬರ್ತೀಯಾ? ಪಕ್ಕ ಎಳ್ಕೊಂಡು ಹೋಗ್ತೀಯ?
ಪಕ್ಕ.
ಅಂಬಿಕಾ, ಕಾಲು ಕೈ ಹಿಡ್ಕೊ, ಎಳ್ಕೊಂಡು ಹೋಗೋಣ. ಬರ್ತೀನಿ ಅಂತ ಕೂತೈತೆ ಚಾನಲ್ಗೆ.
ಯಾಕೆ?
ಯಾರೋ ಬಂದವ್ರೆ.
ನಾವು ದೊಡ್ಡಮ್ಮ ಕರ್ಕೊತೀವಿ.
ಬರುತ್ತೆ.
ದೊಡ್ಡಮ್ಮ ದುಃಖ ಅಂತ ಹಿಂಗ್ ಮುತ್ ಮಾಡ್ಕೊಂಡು.
ಯವ್ವ, ಈಜು ಮುಗಿತು ಗೊತ್ತದು.
ದಾನ ಕೈ ಜೋಡಿಯತ್ತಾ?
ಅಲ್ಲ, ತಪ್ಪ ತಪ್ಪ ಅಂತವಳೆ ಅಲ್ಲಿ ಇದ್ರಲ್ಲಿ.
ಇಂಟರ್ನ್ಯಾಷನಲ್ swimming.
ಅಮ್ಮ ಆರು, ಅಮ್ಮ ಅಮ್ಮ ಆರು ಆರು.
ನಾನು ಆವಾಗಿಂದ ನೀರು ಕಾಯ್ಲಿ ಅಂತ ನಿಂತಿದ್ದೀನಿ ಸ್ವಾಮಿ. ನೀರು.
ಕಾಯ್ಲಿ ಅಂತನಾ? ಏ ಹೋಗೆ, ಆಗಲ್ಲ. ನೆಗ್ದೆ ನೆಗ್ದ್ಬಿಟ್ಲು ಇವಳು. ನಾನ್ ನೆಗಿತಿದ್ದೆ ತಾನೇ ಫಸ್ಟು. ಆಡು ಆಡು ಆಡು. ಅಂಬಿಕಾ, ಇವಳ ಕೈಯಲ್ಲಿ ಆಡ್ಸು. ಹೋಗಿ ಇನ್ನೊಂದ್ಸಲ ಜುಟ್ಟು ಎಳ್ಕೊಂಡ್ ಬಾ. ಜುಟ್ಟು ಹಿಡ್ಕೊಂಡು ಹೇಳಿ. ಅಮ್ಮ ನೀನ್ ನೆಗಿ ಅಮ್ಮ. ಅಮ್ಮ ಅಮ್ಮ ನೆಗಿ ಅಮ್ಮ. ಯಪ್ಪ ಚಳಿ ಆಗ್ತೈತಿ. ನೆಗಿ ಮಮ್ಮಿ. ಇವಾಗ ನಮ್ಮಮ್ಮ ಇಲ್ಲಿಂದ ಜಂಪ್ ಜಂಪಿಂಗ್ ಜಂಪಿಂಗ್. ಹಾ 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 ಹಾ. ಆ ಆಂಟಿಗೆ ಆರಿಸ್ಯಾ? ಆ ಆಂಟಿನೇ ಎಳ್ಕೊಬಿಡು ಅಷ್ಟೇ.
ಹೋಗಿ.
ದೂರ ಹೋಗು. ಏ, ಹೋಗಿ ತಳ್ಬೇಡ.
ಏ ಹೋಗಿ. ಏ ಏನು ಪರ್ಚ್ಕೊಳಕ್ ಏನೂ ಇಲ್ಲ, ಸುಮ್ಮನೆ.
ಏ ಸಿಗಾಕತ್ತಿ ಅಲ್ಲಿ ನೀರ್ ಎಳಿತೈತಲ್ಲ, ಹೋಯ್ತದ ಬಾರೆ ಹೋಗಸ.
ಅಲ್ಲಿ ಏನ್ ಎಳೆಯಲ್ಲ ಬಿಡಮ್ಮ, ಎಳಿಯೋಷ್ಟು ಏನು ಎಳೆಯಲ್ಲ.
ಸಿಗಾಕೊಳ್ತಿ ಶಾಂಪು ಕೊಡಲ್ಲ ಹಾಕೊಳ್ಳಿ.
ಮನೆ ಮುಂದೆ ಈ ಹೂವು ಬಿಟ್ಟಿರೋದು. ಇದೇನು ಗಿಡ ಅಂತ ನನಗೂ ಹೂವದ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ಬೆಂಗಳೂರಲ್ಲಿ ಪಾಟಲ್ಲಿದೆ. ಒಂದ್ಸಲ ಹೂವು ಬಿಟ್ಟೈತೆ ಅಷ್ಟೇ, ಅದಾದಮೇಲೆ ಇಷ್ಟು ಉದ್ದ ಬಂದೇ ಇಲ್ಲ. ಅದು ಹೂವನೂ ಬಿಡಲ್ಲ, ಯಾಕಂದರೆ ಅದು ಬಾಟ್ಲಲ್ಲಿ ನೆಟ್ಟಿರೋದು ಅದಕ್ಕೆ. ಸೊ ಅದಕ್ಕೆ ಏನು ಹೂವು ಅಂತ ಹೇಳ್ತಾರೆ ಅಂತ ನನಗೂ ಐಡಿಯಾ ಇಲ್ಲ. ಇವಾಗ ಹೂವು ಬಿಡೋ ಸೀಸನ್ ಆಗಿರೋದ್ರಿಂದ ಎಲ್ಲದರಲ್ಲೂ ಮೊಗ್ಗಟ್ಟಿದೆ. ಇದರಲ್ಲಿ ಎಷ್ಟೊಂದು ರೋಸ್ದು ಮೊಗ್ಗು ನೋಡಿ. ಆ್ಯಂಡ್ ಹಿಂದೆಗಡೆ ಇದು ಪಕ್ಕದ ಮನೆ ಗಿಡದ್ದು ತಂದು ನೆಟ್ಟಿರೋದು ಕಡ್ಡಿ. ಸೊ ಇವಾಗ ಇಷ್ಟಿದೆ. ಅವ್ರ ಮನೆ ಹೂವುಗಳು ನೋಡಿಬಿಟ್ರೆ ಏನು ಅಂತಿರೋ. ಆ್ಯಂಡ್ ಇಲ್ಲಿ ದಾಸವಾಳ, ಮತ್ತು ಇಲ್ಲಿ ನೋಡಿ ಸೂಜಿ ಮಲ್ಲಿಗೆ. ಸಂಜೆ ಆದರೆ ಘಮ ಘಮ ಅನ್ನತ್ತೆ. ಇವಾಗ ಮುಗ್ಬಿಟ್ಟಿದೆ, ಇದು ಕಿತ್ಕೊಂಡ್ರು ಆಗುತ್ತೆ. ಫುಲ್ಲು ಇಷ್ಟೊಂದಿದೆ. ಸಿ ಇಲ್ಲಿ ನೋಡಿ. ಆ್ಯಂಡ್ ಇದು ಏಳು ಸುತ್ತಿನ ಮಲ್ಲಿಗೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಇದರಲ್ಲೂ ಮೊಗ್ಗಿದೆ. ಸೊ ನಿನ್ನೆ ಮೊನ್ನೆ ಎಲ್ಲ ಬಿಟ್ಟಿತ್ತು ಕನಕಾಂಬ್ರ ಹೂವು. ಅಲ್ಲೆಲ್ಲ ಕನಕಾಂಬ್ರ ಹೂವು ಬಿಟ್ಟಿದೆ ನೋಡಿ, ಎಲ್ಲ ಕಾಣಿಸ್ತಿದ್ಯಾ?
ಸೊ ಎಷ್ಟೊಂದು ಕನಕಾಂಬ್ರ ಹೂವು ಬಿಟ್ಟಿದೆ. ಬಟ್ ಮತ್ತೆ ಹಿಂದೆ ಹೋಗ್ತೀನಿ, ಹಿಂದೆನೂ ಎಷ್ಟೊಂದು ಹೂವುಗಳೆಲ್ಲ ಬಿಟ್ಟಿದೆ, ತೋರಿಸ್ತೀನಿ. ಆಮೇಲೆ ಸೀಬೆ ಮರದಲ್ಲಿ ಹೊಸಿ ಕಾಯಿ ಕಟ್ಟಿಲ್ಲ, ಸಿಕ್ಕಾಪಟ್ಟೆ ಕಾಯಿ ಕಟ್ಟಿದೆ, ಅದನ್ನು ತೋರಿಸ್ಬಿಡ್ತೀನಿ ಇವಾಗ. ಆ್ಯಂಡ್ ಇಲ್ಲಿ ಸೇವಂತಿಗೆ ಗಿಡ ಎಲ್ಲ ನೋಡ್ಬೋದು. ಇದು ಸರಿಯಾಗಿ ಗೊತ್ತಿಲ್ಲ, ಮಲ್ಲಿಗೆ ಗಿಡ ಥರನಾ? ಹಾ ಬಂದೆ. ನಮ್ಮವ್ವ ಟೀ ಇಟ್ಟಿದ್ದಾರೆ, ಕರೀತಾ ಇದ್ದಾರೆ ಟೀ ಕುಡಿಯೋಕು. ಅಮ್ಮ ಪಕ್ಕದ ಮನೆ ಹತ್ರ ಐತೆ. ಆ್ಯಂಡ್ ಇದೆಲ್ಲ ಸೇವಂತಿಗೆ ಗಿಡದ್ದು ನೋಡಿ, ಫುಲ್ ಸೇವಂತಿಗೆ ಗಿಡ ಇವಾಗ ಜಾಸ್ತಿ ಬಂದ್ಬಿಟ್ಟಿದೆ ಇವಾಗ. ಹಾ ಪಕ್ಕದ ಮನೆಯಲ್ಲ ಐತೆ. ಇಷ್ಟಕ್ಕೂ ಫುಲ್ ಸೇವಂತಿಗೆ ಗಿಡನೇ ಇದೆ. ಲಾಸ್ಟ್ ಟೈಮ್ ನಮ್ಮಮ್ಮ ಒಂದು ಗಿಡನೇ ಇಟ್ಟಿದ್ರು ಅಲ್ವಾ, ಸೊ ಅದು ಹುಡ್ಕೊಂಡು ಬಂದಿದ್ದೀನಿ, ಎಲ್ಲೂ ಕಾಣಿಸ್ತಾನೆ ಇಲ್ಲ ನನಗೆ, ಎಲ್ಲಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಸೂಜ್ ಮಲ್ಗೆ ಅಂತ ಹೇಳಿದ್ರು, ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ವಿಡಿಯೋ ಮಾಡ್ತಿದ್ದೆ, ನಮ್ಮವ್ವ ಇವಾಗ ಟೀ ಕೊಟ್ಟರು. ಆ್ಯಂಡ್ ನನ್ನ ತಂಗಿ ಬೇರೆ ಫೋನ್ ಮಾಡಿದ್ಲು, ನಾಳೆ ಫುಲ್ ರಶ್ ಇರುತ್ತೆ ಬಸ್ಸೆಲ್ಲ, ಅವಳು ಬಸ್ನ ಬುಕ್ ಮಾಡ್ಸಕ್ಕೆ ಹೋಗಿದ್ದಾಳೆ, ಇವಾಗ ಬರ್ತಿದ್ದಾಳೆ, ಶಿವಮೊಗ್ಗ ಹೋಗಿದ್ಲು. ಮತ್ತೆ ಏನೇನೋ ಥರ ಕೇಳಿದ್ದೆ, ಅದಕ್ಕೇನೆ. ಈ ಸೀಬೆ ಮರದಲ್ಲಿ ವಸಿ ಹೂವು ಬಿಟ್ಟಿಲ್ಲ, ಸಿಕ್ಕಾಪಟ್ಟೆ ಹೂವು ಬಿಟ್ಟಿದೆ. ಮತ್ತೆ ಇನ್ನೊಂದು ಏನಂದರೆ, ಒಂದು ನಿಮಿಷ, ಈ ಕಾಫಿ ಲೋಟ ಕೈಯಲ್ಲಿ ಇಟ್ಕೊಂಡು ಏನು ಮಾಡೋಕ್ಕಾಗ್ತಿಲ್ಲ. ಓಕೆ, ಎಷ್ಟೊಂದು ಕಾಯಿ ಬಿಟ್ಟಿದೆ ಗೊತ್ತಾ, ಸಣ್ಣ ಸಣ್ಣದು. ಮತ್ತೆ ಹೂವುಗಳು ಅದೇ ಅಷ್ಟೇ ತುಂಬಿಕೊಂಡಿದೆ ಮರ ತುಂಬ. ಗೈಸ್, ಯುಗಾದಿ ಹಬ್ಬಕ್ಕೆ ಚಂದ್ರ ನೋಡ್ತಾರೆ ಅಲ್ವಾ, ಮಾರನೇ ದಿನಕ್ಕೆ ಎಲ್ಲರೂ ಹೆಂಗ್ ವೆಯ್ಟ್ ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ನೋಡಿ, ಎಲ್ಲರೂ ಆಲ್ಮೋಸ್ಟ್ ನಿಂತ್ಕೊಂಡು ನೋಡ್ತಾ ಇರೋದು. ನೀನ್ ಚಂದ್ರ ನೋಡಲ್ವಾ?
ನೋಡ್ಬೇಕು.
ಏನವ ಅದು, ಮಂಡಕ್ಕಿನ? ಅವಲಕ್ಕಿ ಗಿಣ್ಣು ಮಾಡಕ್ಕೆ. ನೋಡಿ ಗೈಸ್, ನಮ್ಮ ಅಮ್ಮನ್ ನೋಡಿ. ಎಲ್ಲಮ್ಮ ನೋಡಿ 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 ನೋಡಿ, ಚಂದ್ರನ್ ನೋಡಕ್ಕೆ, ಚಂದ್ರನ್ ನೋಡಕ್ ಓಡ್ತಾ ಇರೋದು ಇವರೆಲ್ಲ. ಏ ಅಲ್ಲಿ ಅಲ್ಲಿ, ಏ ಅಲ್ಲಿ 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 ಕಾಣಿಸ್ತೈತೆ ಆಂಟಿ, ಇಲ್ಲಿ.
ಇಲ್ಲ ಕಾಣಿಸ್ತು, ದೃಷ್ಟಿಪಟ್ಟು ನೋಡಿ, ಅಲ್ಲೇ ಕಾಣಿಸುತ್ತೆ.
ಏ ಕಾಣಿಸ್ತು.
ಅಲ್ಲಿ ನೇರವಾಗಿ
ಬಲಗೈ ಬಲಗೈ
ಅಲ್ಲಿ ಕಾಣಿಸ್ತೈತೆ.
ಕಾಣಿಸ್ತಾ?
ಅಲ್ಲೇ ನೋಡು, ನೀನ ಸಣ್ಣಕೈತೆ.
ಅಲ್ಲಿ ನೋಡ, ಕಾಣಿಸ್ತದೆ. ನೀನು ಕಾಣಿಸ್ತೇನೆ, ಅಲ್ಲೇ ನೋಡ್ತಾ ಇರೆ.
ಸಮಾನೆ ಐತೆ. ಅಲ್ಲೇ ನೋಡ್ತಾರ.
ಕಾಣಿಸ್ತಾ?
ಎಡಗಡೆ ಎದ್ದಂಗಿಲ್ವಾ?
ಇಲ್ಲಿ ಇಲ್ಲಿ
ಬಲಗಡೆ.
ಕಾಣಿಸ್ತದೆ.
ನಿಜ ಅಲ್ಲೇ ಆಂಟಿ, ನಿಮಗೆ ಕಾಣಿಸ್ತಿಲ್ವಾ ಆಂಟಿ?
ನಮ್ಮ ಅವ್ವ ಕಾಣಿಸಲ್ಲ, ಕಾಣಿಸ್ತವ? ಕಾಣಿಸಲ್ಲ, ಸಣ್ಣಕೈತೆ.
ಕಾಣಿಸ್ತೈತೆ ಅಲ್ಲಿ ಅಕ್ಕ, ಕಾಣಿಸ್ತೈತೆನಕ್ಕ? ಕಾಣಿಸ್ತೈತೆ ತಾನೆ? ಎಲ್ಲೈತೆ? ನೀನು ಕಾಣಿಸ್ದೆ ಹೋದ್ರು ಸುಳ್ಳು ಹೇಳ್ಬೇಡ, ಎಲ್ಲೈತೆ ಹೇಳು. ಈ ಅಲ್ಲ, ಈ ಇದಕ್ಕೆ ಏಯ್ ಮುಂದೆ ಬನ್ನಿ ಇಲ್ಲಿ. ಇವಕ್ಕ ಇಲ್ಲಿ ವಯರ್ ಕಾಣಿಸ್ತೀರ, ಅಡ್ಡಕ್ ನಿಂತ್ಕೊಂಡು ಕಾಣಿಸ್ತೈತೆ ಅಂತೀಯಲ್ಲ, ನೋಡ್ ಬೈ, ಇಲ್ಲಿ ಬನ್ನಿ ಇಲ್ಲಿ. ಆ ವೈರ್ ಮರೆಯಲ್ ನೋಡಿ.
ನಾನು ಅವಾಗ್ಲೇ ಬಂದು ನೋಡ್ಬೇಕಿತ್ತು, ಕಾಣಿಸ್ತು ನೋಡು.
ಅಲ್ಲಿ ಅಲ್ಲಿ ನೋಡಿ, ಸ್ಟ್ರೈಟ್ ನೋಡಿ. ನನ್ ಕೈ ಹಿಡ್ದಿದ್ದೀನಲ್ವಾ, ಅದು ಸ್ಟ್ರೈಟ್ ನೋಡಿ. ಅಲ್ಲಿ ಕಾಣಿಸ್ತಿಲ್ಲ?
ಪೂಜೆ ಮಾಡಿ ನಡಿ. ಭೂಮಿ ಹೋಗ್ ಮುಖ ತೊಳ್ಕೊಂಡು ಅದು ಗಂಧಕಡಿ ತಂದು ಬೆಳಗ್ಬಿಟ್ಟು ಪೂಜೆ ಮಾಡು, ಒಳ್ಳೇದಾಗ್ಲಿ ಅಂತ.
ಹಾ, ಸಡನ್ ಆಗಿ ನೋಡಿದ್ರೆ ಕಾಣಲ್ಲ.
ನಾನು ಏ ನಮ್ಮವ್ವ ಹೇಳ್ತಲ್ಲ, ಈ ತೆಂಗಿನ ಮರದ ಯಾರೋ ನಾನು ಅಮ್ಮ, ನಿಮ್ಮ ಅವ್ವನ್ ಕಾಣಿಸಲ್ವಂತೆ ತೋರ್ಸು.
ಝೂಮ್ ಮಾಡ್ಲಾ? ಝೂಮ್ ಮಾಡಿದ್ರೆ ಇದ್ರಲ್ಲಿ ಕಾಣಿಸ್ತಿಲ್ಲ, ಬಟ್ ಅಲ್ಲೇ ಇದೆ.
ವಾವ್, ತೆಂಗಿನ ಮರ ಅನ್ನಲ್ಲ, ನಾನು ಈ ತೆಂಗಿನ ಮರದ
ಇನ್ನೊಂದ್ ಸ್ವಲ್ಪ ಬಂದ್ಮೇಲೆ ತೋರಿಸ್ತೀನಿ.
ನಾನು ಫಸ್ಟ್ ನೀನ್ ಹೇಳಿದ್ದು, ನೀನ್ ಅಲ್ಲಿ ಬಾಗ್ಲು ಕುತ್ಕೊಂಡು ನೋಡ್ತಿರೋದು.
ಯಪ್ಪ, ಇವಾಗೆಲ್ಲ ರಿಸರ್ಚ್.
ನಾನು ಅದನ್ನೇ ಹೇಳಿದ್ದು, ಅಲ್ಲೇ ನೋಡ್ತಾ ಇದ್ದೆ.
ಏ ಎಲ್ಲಿಂದ ಬತ್ತು ಅಂತ ಡಿಸ್ಕಸಾ?
ಭೂಮಿ ನನ್ ಕೈಲಿ ಅರ್ಧನೇ ದೃಷ್ಟಿ ಕೊಡು, ಅಲ್ಲೇನೆ ಎತ್ಲಾಗೂ ನೋಡ್ಬೇಡ.
ಆಂಟಿ ಕಾಣಿಸ್ತು, ಬಂದೈತೆ. ಎಲ್ಲ ಚಂದ್ರನ್ ನೋಡಕ್ಕೆ ನೋಡಿ, ಚಾನಲ್ ಹತ್ರ ಇರೋರು ಸಹ ಮುಖ ತೊಳ್ಕೊಂಡು ಬರ್ತವ್ರೆ ಚಂದ್ರನ್ ನೋಡಕ್ಕೆ. ಸೊ ಎಲ್ಲಾ ಕಡೆನೂ ಚಂದ್ರನ್ ನೋಡಕ್ ನಿಂತ್ಕೊಬಿಟ್ಟವ್ರೆ. ಅಂಡ್ ಇವಾಗ ನಮ್ಮಮ್ಮ ಗಂಧ ಕಡ್ಡಿ ಹಚ್ಚು, ದೇವ್ರ ದೀಪ ಹಚ್ಚು ಫಸ್ಟು ಅಂತ ಹೇಳಿದ್ದಾರೆ. ಸೊ ದೇವ್ರ ದೀಪ ಹಚ್ಚಕ್ ಬಂದೆ. ಏನ್ ಕ್ಯೂರಿಯಾಸಿಟಿ ಪಕ್ಕ. ಏನಾದ್ರೂ ಹಳ್ಳಿಲಿ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡಬೇಕು, ಹಳೆ ಸಂಪ್ರದಾಯ ನೋಡ್ಬೇಕು ಅಂದ್ರೆ ಹಳ್ಳಿಗೆ ಬರ್ಬೇಕು. ಯಾಕಂದ್ರೆ ಈ ತರ ಎಲ್ಲ ಇರುತ್ತೆ. ಸೊ ಎಲ್ರಿಗೂ ಜೋಶ್ ಇರುತ್ತೆ ಆ ಚಂದ್ರನ್ ನೋಡ್ಬೇಕು ಅಂತ. ಅದೇ ಸಿಟಿಗಳಲ್ಲಾದ್ರೆ ಇಷ್ಟು ಜೋಶ್ ಇರಲ್ಲ. ಓಕೆ, ಇವಾಗ ದೇವ್ರ ದೀಪ ಹಚ್ಚೋಣ. ಚಂದ್ರನ್ ನೋಡಾದ್ಮೇಲೆ ಪೂಜೆ ಎಲ್ಲ ಮಾಡಕ್ ಹೇಳಿದ್ರು. ಸೊ ಇವಾಗ ಪೂಜೆ ಎಲ್ಲ ಆಯ್ತು. ಎಲ್ರೂ ಒಂದ್ ಕಡೆಯಿಂದ ಪೂಜೆ ಮಾಡ್ತಾ ಇದ್ದಾರೆ, ಒಬ್ಬೊಬ್ರೆ ಒಬ್ಬೊಬ್ರೆ ಬಂದು ಮಾಡಿಸ್ತಾ ಅಂಬಿಕಾ. ಇವಾಗ ಇವರು ಟಿಕೆಟ್ ಬುಕ್ಕಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ಜ್ಯೂಸ್ ತರ ಕೇಳಿದ್ದೆ ಎಲ್ರಿಗೂ, ಬಾದಾಮ್ ಮಿಲ್ಕ್ ಶೇಕು. ಸೊ ಬಾದಾಮ್ ಹಾಲು ತಂದಿದ್ದಾರೆ ಇವಾಗ. ಆ್ಯಂಡ್ ಎಲ್ಲರೂ ಕೂಡ ಹೊರ್ಗಡೆನೆ ಇದ್ದಾರೆ, ಎಲ್ಲರೂ ಬಂದು ಪೂಜೆ ಮಾಡ್ತಾ ಇರೋದು. ಸೊ ಏನಂದ್ರೆ ಇವಾಗ ನಂದು ಪೂಜೆ ಆಯಿತು ನೋಡಿ, ಇವಾಗ ನಂದು ಪೂಜೆ ಆಯಿತು. ಇನ್ನು ನಮ್ಮ ಮಾಮ ಇವಾಗ ಪೂಜೆ ಮಾಡ್ತಾ ಇದ್ರು. ಇಲ್ಲಿ ಲೈಟ್ ಯಾರು ಆಫ್ ಮಾಡಿಲ್ಲ? ಎಲ್ಲ ಕಡೆ ಉದ್ದಕ್ಕೂ ಉದ್ದಕ್ಕೂ ಲೈಟ್ ಇರುತ್ತೆ, ಇಲ್ಲಿಂದ ಹಿಡ್ದು ಇಲ್ಲಿಂದ ಹಿಡ್ದು ಇಲ್ಲಿ ತನಕ ಉದ್ದಕ್ಕೂ ಲೈಟು. ಸೊ ನೋಡೋಣ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ. ಇನ್ನೂ ಚಂದ್ರನ್ ನೋಡ್ತಾ ಇದ್ದಾರೆ ಎಲ್ರು. ಇವಾಗ ಕ್ಲೀನಾಗಿ ತೋರಿಸ್ತೀನಿ ನೋಡಿ ಚಂದ್ರನ. ಈಗ ಕ್ಲೀನಾಗಿ ಬಂದಿದ್ದಾನೆ, ಈಗ ಕ್ಲೀನಾಗಿ ಕಾಣಿಸ್ತಿದೆ ಚಂದ್ರ ಅಲ್ವಾ? ಸೊ ಇವಾಗ ನೋಡಿ.
ಆಗ ಕಾಣಿಸ್ತಿರ್ಲಿಲ್ಲ, ಇವಾಗ ಸಖತ್ತಾಗಿ ಕಾಣುತ್ತಿದೆ ಚಂದ್ರ. ಮಮ್ಮ ಚಂದ್ರ ನೋಡಾಯ್ತಾ?
ಹಾ, ಚಂದ್ರ ನೋಡಾಯ್ತು, ಆಶೀರ್ವಾದ ತಗೊಂಡಾಯ್ತು.
ಪೂಜೆನೂ ಮಾಡಾಯ್ತು.
ನೋಡಲಿ ಎಲ್ಲ ಕಡ್ಲೆ ಇಟ್ ಕೊಟ್ಕೊಂಡು ನಮಸ್ಕಾರ
ಪೂಜೆನೂ
ಹಾ,
ಮಾಡ್ಕೊಂಡ್ ಬರ್ತಾವ್ರೆ ಕಾಲಿಗೆ.
ಮಾಡಾಯ್ತು. ಯಾರು?
ನೀವು ಇದ್ದೀರಾ ನೋಡ್ರಿ, ನೀವು ಹೆಣ್ಮಕ್ಳು ಇದ್ದೀರಾ ನೋಡಿ, ಒಂದಿಷ್ಟು ಕೊಟ್ಬಿಟ್ರಿ.
ಟೀಚರ್ ನೋಡಲ್ಲಿ ಬರ್ತಾವ್ರೆ, ಅಲ್ಲಿ ದೇವ್ರ ಮನೆಗೆ ನೋಡಿ ಇಲ್ಲ ಎಲ್ಲ ಕೊಟ್ಕೊಂಡು ಇವಾಗ ಕಾಲ್ ನಮಸ್ಕಾರ ಮಾಡ್ಕೊಂಡ್ ಬರ್ತಾರ ನೋಡಿ.
ಕಾಲ್ಗೂ ನಮಸ್ಕಾರ ಮಾಡ್ಕೊ ಬರ್ತಾವ್ರ?
ಹಾ, ಮತ್ ಮಾಡ್ಬೇಕು.
ನಮ್ಗದೆಲ್ಲ ಗೊತ್ತಿಲ್ಲ.
ನಿಮ್ಗೆ ಹೇಳಿದ್ರು ಮಾಡಲ್ಲ ಅಲ್ಲಿ.
ನಾ ಹೇಳು ಅಮ್ಮ, ಮಾಡ್ತೀವಿ.
ನಾವ್ ಹೇಳಿದ್ವಲ್ಲ, ಎಷ್ಟಲ್ಲಿ ಹೇಳಿದೀವಿ ನಿಮ್ಗೆ.
ಏನ್ ಮಾಡ್ತಾರೆ ಅಂದ್ರೆ
ಯುಗಾದಿ ಹಬ್ಬ ಚಂದ್ರ ನೋಡಿದ್ಮೇಲೆ
ಕಡಲೆ ತಗೊಂಡು
ಚಂದ್ರನ್ ನೋಡ್ಬಿಟ್ಟು
ಕೈಕಾಲ್ ಮುಖ ತೊಳ್ಕೊಂಡು ಪೂಜೆ ಮಾಡ್ಬಿಟ್ಟು ಕಡಲೆ ಹಿಟ್ಟೆಲ್ಲ ಪುಡಿ ಮಾಡ್ಕೊಂಡು ದೊಡ್ಡವ್ರಿಗೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊ ಬನ್ನಿ ಅಂತ ನಾವು ಎಷ್ಟ್ ಸಲ ಹೇಳಿದ್ವಿ. ನಾವು ಮಾಡ್ತಿದ್ದೆ ಅದು.
ನೀವ್ ಮಾಡ್ತಾ ಇದ್ರಿ, ನಾವ್ ಮಾಡ್ತಾ ಇಲ್ಲ.
ನೀವು ಮಾಡ್ಬೇಕು.
ನಮಗ್ ಗೊತ್ತಿಲ್ಲ ಅಲ್ವಾ ಮಮ್ಮ?
ಮಾಡ್ಬೇಕು ಹೇಳುದ್ವಲ್ಲ, ಈಗಲೂ ಟೈಮ್ ಇರಲಿಲ್ಲ.
ನಮ್ಗೆ ಹೇಳಿಲ್ಲ. ಹೀಗೆ ಈಗ ಕೊಡ್ರಿ ಮತ್ತೆ ಕಡ್ಲೆ.
ಏನ್ ಕೊಡೋಣ? ಕಡಲೆ ಹಣ್ಣಿಲ್ವ ಅಲ್ಲಿ?
ಅದೇನು
ಒಂಚೂರು ಕಡಲೆ ಪುಡಿ ಮಾಡ್ಕೊಂಡು ಸಕ್ಕರೆ
ಕೈ
ಕಡ್ಲೆನಾ?
ಪುಡಿ ಮಾಡ್ಕೊಂಡು ಮಿಕ್ಸ್ ಅಲ್ಲಿ ನೋಡಲ್ಲಿ ನೋಡ ಹೋಯ್ತವ್ರೆ ಎಲ್ಲಾರ್ಗು ಕೂಡ.
ಕಡಲೆ ತಗೊಂಡು ಕೈ ಕೊಡಕ್ಕಾಗತ್ತಾ?
ಅಲ್ವಾ, ಅವರು ಸ್ಕೂಲ್ ಟೀಚರು. ಕಡಲೆ ಎಲ್ಲ ಪುಡಿ ಮಾಡ್ಬಿಟ್ಟು ಎಲ್ರು ಆಶೀರ್ವಾದ ತಗೊಂಡ್ ಬರ್ತಿದ್ದಾರೆ. ನೀವು ಮೊದ್ಲೇ ಪುಡಿ ಮಾಡಿ ಇಟ್ಕೊಂಡಿದ್ರಾ?
ಈಗ ಹೋಗಿ ಒಳಗೆ.
ಹೌದಾ? ಹಾ, ನನಗೂ ಸಿಕ್ತು ಹುರ್ಗಡ್ಲೆ ಮತ್ತೆ ಸಕ್ಕರೆ ಪುಡಿ ಮಾಡಿರೋದಿದು. ಅವ್ರ ಟೀಚರು ಇವಾಗ ನನಗೆ ಕೊಟ್ಟಿದ್ದು. ಅಲ್ಲಿ ಅಂದ್ರೆ ಆ ಚಂದ್ರ ಬಂದಿರೋದನು ಒಂದು ಏನ್ ಹೇಳುತ್ತೆ, ಅದ್ರಲ್ಲೂ ಒಂದು ನ್ಯೂಸ್ ಇದೆ. ಅಂದ್ರೆ ಅದ್ರಲ್ಲೂ ಒಳ್ಳೆ ನ್ಯೂಸ್ ಇದೆ.
ಇರುತ್ತೆ.
ಒಂದು ಲೆಫ್ಟ್ ಮೇಲಿದ್ರೆ ರೈಟ್ ಕೆಳಗಿದ್ರೆ ಏನೋ ಹೇಳ್ತಾ ಇದ್ರು ನಮ್ಮವ್ವ. ಏನ್ ಹೇಳವ ಏನ್?
ಚಿನ್ನ ಚಿನ್ನ ಬಿದ್ದೋಯ್ತು, ಅನ್ನ ಕೈ ಎದ್ದೋಯ್ತು, ಎದ್ದೋಯ್ತು ಬಿದ್ದೋಯ್ತು.
ಹಾ, ಹ್ಮ್ ಹ್ಮ್ ಅನ್ನದ ಕೈ ಎದ್ದಿದೆ. ಚಿನ್ನದ ರೇಟ್ ಬಿದೋಗುತ್ತಾ?
ಅದು ಯಾವತ್ತೋ ಬಿದ್ದೋಯ್ತು, ಜಾಸ್ತಿ ಆಗೈತಲ್ಲ, ಅದರಿಂದ ಅದು ಕೆಳಗೆ ಬಿದ್ದೋಗೈತೆ.
ಹೌದಾ, ಕಮ್ಮಿ ಆಗತ್ತಾ? ಹಾ, ಚಿನ್ನದ ರೇಟ್ ಜಾಸ್ತಿ ಆಗೈತಲ್ಲ. ಹಾ, ಇವಾಗ ಬಿದೋಗತ್ತಾ?
ಅನ್ನ ನಮಗ್ ಕೊಡ್ತಾನೆ.
ಚಿನ್ನದ ರೇಟ್ ಕಮ್ಮಿ ಆಗತ್ತಂತೆ ಗೈಸ್.
ಅನ್ನ ಅನ್ನ ಕೊಡ್ತಾವನ್ ದೇವ್ರು.
ಹಾ, ಇವಾಗ ಎಡಗಡೆ ಜಾಸ್ತಿ ಮೇಲಕ್ ಬಂದಿದೆ.
ಅಲ್ಲ, ಎಡಗಡೆ ಚಳಿಕಾಗೈತೆ, ಬಲಗಡೆ ಮೇಲ್ ಬಂದೈತೆ ಅನ್ನ.
ಹೌದಾ?
ಅದು
ಅನ್ನ ಸರಿ ಸರಿ.
ನಮ್ಗೆ ಅನ್ನ ಕೊಟ್ರೆ ಸಾಕು, ಚಿನ್ನದ ರೇಟ್ ಯಾವತ್ತೋ ಹೋಯ್ತು.
ಹಾ, ಅನ್ನ ಇದ್ರೆ ಸಾಕು ಬಿಡವ, ಚಿನ್ನ ಆರಾಮಾಗಿ ದುಡಿಬೋದು.
ಅನ್ನ ಬಿದ್ದೋಗ್ಬಿಟ್ಟಿದ್ರೆ, ಅನ್ನ ಬಿದ್ದೋಗಿದ್ರೆ ನಮ್ಗೆ ಅನ್ನ ಇಲ್ಲ, ಚಿನ್ನನೇ ಬೇಡ ನಮ್ಗೆ, ಚಿನ್ನನೇ ಬೇಡ, ಚಿನ್ನ ಬೇಡ.
ಹ್ಮ್ ಹ್ಮ್ ನಮ್ಗ ಅದೆಲ್ಲ ಗೊತ್ತಿಲ್ಲ ಮನೇಲಿ. ನಮ್ಗ ಅದೆಲ್ಲ ಗೊತ್ತೇ ಇಲ್ಲ, ಈ ತರ ಎಲ್ಲ ಇರುತ್ತೆ ಅಂತ. ಗದ್ದೆ ಮನೆ ಹತ್ರ ಹೋಗ್ತಿದೀವಿ ನಾವು. ನಮ್ಮವ್ವ ಹಲಸಿನ ಹಣ್ಣು ಕೊಡ್ತಾರೆ. ಆ ಹಲಸಿನ ಹಣ್ಣು ನಮ್ಮ ಅತ್ತೆಗೆ. ನಾವ್ ಆಲ್ರೆಡಿ ಹೋಗ್ತಾ ಇದ್ದೋ ಗಾಡಿ ಹತ್ತಿ. ನಮ್ಮ ಮಾಮ ನಮ್ಮವ್ವ ಇವಾಗ ಕರೆದ್ರು. ನಮ್ಮಮ್ಮ ಅಲ್ಲಿ ವೇಟಿಂಗ್.
ಆ ಮಾಮ ಟರ್ನ್ ಫುಲ್ ಕತ್ಲೆ ಕತ್ಲೆ ಇದೆ ಮಮ್ಮ. ನಮ್ಮವ್ವ ಗಿಣ್ ಮಾಡ್ತವ್ರೆ. Guys, this is my favourite.
ಏನೋ ಹಾಕುದ ಹಾಕುದ
ಅಲ್ಲಿ ಕೇಳಿಸ್ತಿತ್ತಲ್ಲ, ಇದ್ರಕ್ ಬರುತ್ತೆ ಅಂದ್ಬಿಟ್ಟು ಕೇಸ್ ಕಮ್ಮಿ ಮಾಡಿದೆ.
ಬೇಡ ಇರೋ, ಇದು ಮಾಡ್ತೈತೆ ಇನ್ನೇನು ವಾಸನೆ ಬರ್ತೈತೆ.
ವಾಯ್ಸ್ ಜಾಸ್ತಿ ಬರುತ್ತೆ ಅಂತ. ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಅಲ್ಲಿ ವಾಲ್ಯೂಮ್ ಕಮ್ಮಿ ಮಾಡಿದೀನಿ, ಆನಲ್ ಐತೆ.
ಸುಮ್ಮನೆ ಆಫ್ ಮಾಡ್ಬಿಡು.
ಇಲ್ಲ, ಆನಲ್ ಐತೆ.
ಅಲ್ಲ, ಈಗ ಇಂಗ್ಲೀಷು ಒಂದೊಂದೇ ಹೇಳು.
ಗಿಣ್ ಮಾಡಾಯ್ತು ನಮ್ಮವ್ವ, ಆಗ್ಲೇ ಹಾಕ್ಬಿಟ್ಟವ್ರೆ.
ಫಸ್ಟು ಗಿಣ್ಣಾಲು ಏನವಾ ಅದ ಕಾಯಿಸ್ಕೋಬೇಕು.
ಹಾ ಹಾ ಹೇಳು. ಹ್ಮ್
ಆಮೇಲೆ ಚಂದ ಕಾದಿದ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಅವಲಕ್ಕಿ, ಆಮೇಲೆ ಅದೆಲ್ಲ ಬೆಂದಾದ್ಮೇಲೆ ಬೆಲ್ಲ
ಹಾ, ಹಾಕ್ಬೇಕು.
ಹಾಕ್ಬೇಕು.
ಹಾ,
ಆಮೇಲೆ ಕಾಯಿ ತುರಿ, ಕಡಲೆದು ಪುಡಿ ಮಾಡ್ಕೊಂಡು ಏಲಕ್ಕಿ ಕಾಯಿ.
ಹ್ಮ್ ಹ್ಮ್ ಕಡಲೆ ಪುಡಿ ಮಾಡಾಕಿದ್ಯನವ? ಕಡಲೆ ಹಾಕಿದ್ರೆ ಚೆನ್ನಾಗಿ. ಕಡಲೆ ಬೀಜನ ಕಡಲೆನಾ?
ಕಡಲೆ.
ಕಡಲೆ ಅಲ್ಲೇನವ? ಅವ ಒಬ್ರು ಕಡಲೆ ಬೀಜ ಹಾಕ್ತಾರೆ ಕಣವ, ಚೆನ್ನಾಗಿರಲ್ಲ
ಅದೇನು ಚಂದ ನಮ್ಮದು.
ಅಲ್ವಾ? ನಂಗೂ ಇಷ್ಟ ಆಗಲ್ಲ, ಒಂದೊಂದ್ ಕಡೆ ಕಡಲೆ ಬೀಜ ಹಾಕ್ತಾರೆ.
ತಿನ್ನಲ್ಲ. ಆಮೇಲೆ ದ್ರಾಕ್ಷಿ,
ಹಾ,
ಏಲಕ್ಕಿ ಕಾಯಿ.
ದ್ರಾಕ್ಷಿ ಹಾಕಿದ್ಯಾ? ಎಲ್ಲಿ ದ್ರಾಕ್ಷಿ? ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ.
ನೋಡಿ,
ದ್ರಾಕ್ಷಿ ಹಾಕೋರೆ. ಇನ್ನೂ ಕಾಯಿ ಹಾಕಿಲ್ವಾವ?
ಇಲ್ಲ, ಎಲ್ಲ ಹಾಕಿದ್ದೀನಿ ಮಂಡಕ್ಕಿ ಇವಾಗ.
ಮಂಡಕ್ಕಿ ಹಾಕ್ತಿದ್ಯಾ? ಅವಲಕ್ಕಿನೂ ಹಾಕಿ ಮಂಡಕ್ಕಿನೂ ಹಾಕ್ತಾ ಇದ್ದಾರೆ.
ಸ್ವಲ್ಪ ನೋಡಪ್ಪ
ಫೈನಲಿ ಗಿಣ್ಣಾಯ್ತು. ಟೇಸ್ಟ್ ನೋಡ್ಬೇಕಾ?
ಮೌನಿಗೆ ಸ್ವಲ್ಪ
ಸ್ವೀಟು ಸರಿಯಾಗೈತೆ.
ಸಾಕಪ್ಪ.
ಸ್ವೀಟ್ ಸರಿಯಾಗೈತೆ.
ಆಯ್ತು, ಇದ್ರದ್ದು ಆರೋದ್ಮೇಲೆ ತಿನ್ಬೇಕು.
ತಣ್ಣಗಾದ್ಮೇಲೆ ತಿನ್ಬೇಕು, ಬಿಸಿ ಇದ್ದಾಗ ಚೆನ್ನಾಗಿರಲ್ಲ.
ಬಿಸಿ ತುಪ್ಪ ಹಾಕೊಂಡು ತಿನ್ಬೇಕು,
ಅಲ್ಲ, ಬಿಸಿ ಇದ್ದಾಗ ತಿಂದ್ರೆ ಚೆನ್ನಾಗಿರಲ್ಲ ಅಲ್ಲೇನವ?
ಚೆನ್ನಾಗಿರಲ್ಲ, ಆರೋಗ್ಬೇಕಿದು.
ತಣ್ಣಗಾದ್ರೆ ಚೆನ್ನಾಗಿರತ್ತೆ.
ಉಪ್ಪು ಹಾಕೊಂಡು ನೋಡಿ ಎಷ್ಟು ಕ್ಲೀನ್, ಬರೀ ಹಾಲಲ್ಲೇ ಮಾಡಿರೋದು, ನೀರು ಹಾಕಿಲ್ಲ ನೋಡ.
ಚೆನ್ನಾಗೈತೆ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ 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 ಹರೇ ಹರೇ ಹರೇ
ಹರೇ ಕೃಷ್ಣ
ಕರೆಂಟ್ ಹೋಗಿರೋದಕ್ಕೆ ಈ ಪ್ರೇಯರ್ಸ್ ಎಲ್ಲ ಹೊರಗಡೆ ಬರ್ತೈತೆ
ಹರೇ ರಾಮ ಹರೇ ರಾಮ ಹರೇ ಹರೇ ರಾಮ
ಇನ್ನ ಓದ್ತಾಳೆ, ಕೂತ್ಕೊಳ್ಳಲ್ಲ.
ಭಯದಿಂದ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ
ಎದ್ದು ಹೋಗೆ ತಟ್ಟೆ ಇಡೆ.
ಮುಚ್ಕೊಂಡು ಕೂತ್ಕೋ. ಹರೇ ಕೃಷ್ಣ ಹರೇ ಕೃಷ್ಣ.
ಕರೆಂಟ್ ಬರಲ್ಲ, ಹೋಗಿ ಎದ್ದು.
ಏ ನಾನು ಹೋಗಲ್ಲ ಈಗ ಅಡುಗೆ ಮನೆಗೆಲ್ಲ.
ಕರೆಂಟ್ ಬರಲ್ಲ ಹೋಗು. ಏನ್ ಭಯನಾ? ಬಾ, ನಾನ್ ಬರ್ತೀನಿ, ಬಾ ನಿನ್ ಜೊತೆ, ಬಾ ನಿನ್ ಜೊತೆ ಬರ್ತೀನಿ
ಯಾಕೆ ಲೈಟ್ ಇಲ್ವಾ?
ನೀನ್ ಬೇಕಾಗಿಲ್ಲ, ನೀನ್ ಬಾರಮ್ಮ,
ಹೋಗು. ಅಲ್ಲ, ಭಯ ಭಯ ನೋಡು, ಭಯದಿಂದ ಏನೇನ್ ಮಂತ್ರಗಳೆಲ್ಲ ಹೊರಗ್ ಬರುತ್ತೆ.
ನೀನ್ ಬಾರಮ್ಮ.
ಹೋಗ್.
ಓಕೆ,
ಏ ಬ್ಯಾಟ್ ಇಡ್ಲೆ ಹೋಗಂಬಿ.
ನಾನು ಅಲ್ಲಿ ಹೋಗಲ್ಲ, ಫುಲ್ ನೀನ್ ಬಂದ್ರೆ ನಾನು ಹೋಗ್ತೀನಿ.
ಅಲ್ಲೇನಾಯ್ತಲ್ಲಿ?
ನೀನ್ ನನ್ನ ಹಿಂದೆ ಬಾ. ಜಯ ಹನುಮಾನ ಸಾಗರ್, ಜೈ ಕಪೀಶು ಲೋಕ ಉಜಾಗರ್, ರಾಮದೂತ ರಾಮ.
ಮಾತಾಡ್ತೀಯಾ?
ಸೊಳ್ಳೆ ನೋಡಿ ಎಷ್ಟೊಂದವೆ.
ಬಾ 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 ಅಮ್ಮ, ಬಂದ್ಬಿಡು ಬಂದ್ಬಿಡು.
ಏ ಕತ್ಲೆ ಕೈ ತೊಳಿಬೇಕು ಅವಳು.
ಅಂಜನಿ ಪುತ್ರ ಪವನ.
ಅಲ್ಲಿ ನೀರ್ ತಗಳೆ ಅಂಬಿಕಾ.
ಮಾತಾಡೋದಲ್ಲ, ಧೈರ್ಯನೂ ಇರ್ಬೇಕಂಬಿಕಾ.
ಚೊಂಬ್ ತಗೊಳ್ಳಿ. ಇವಳಿಗೆ ಧೈರ್ಯ ಇರೋದಕ್ಕೆ ಓಡ್ಬರೋ ಕುತ್ಕೊಳ್ಳೋದಲ್ಲೇ ಓಡ್ಬರೋದು.
ನಾನ್ ಬಂದಿದ್ದೀನಪ್ಪ, ನಾನ್ ಹೆದರ್ಕೊಳ್ಳಲ್ಲ, ನನಗ್ ಧೈರ್ಯ ತುಂಬಾನೇ ಐತೆ.
ಈಗ ಏನ್ ಹಾಕಿದ್ದಿ ಬಾ.
ಕೆಮ್ಮಿಗ್ ಮಾಡಿರೋದು ಕಷಾಯ ಅಲ್ಲ, ಔಷಧಿ ಯಾವ್ದೋ ಎಲೆದು.
ಕುಟ್ಟಬೇಕು ಎಲೆ, ಯಾವ ಮೂರೇ ಎಲೆ ಕಣವ ಅದು ಹಾಕೋದು.
ಹೌದಾ? ತುಳಸಿನೂ ಹಾಕಿದ್ಯಾ?
ತುಳಸಿ ಸೊಕ್ಕತ್ತಾಗ ಹಾಕ್ಬೇಕು.
ನಮ್ಮ ಅಮ್ಮಂಗೆ ಕೆಮ್ಮು ಅಂದ್ಬಿಟ್ಟು ಮನೇಲೆ ಪ್ರಿಪೇರ್ ಮಾಡಿರೋ ಮನೆ ಮದ್ದು ಕುಡಿಯೋದಾ?
500 ರೂಪಾಯಿ ಕೊಡ್ಬೇಕು.
ನಾನು ಸೊಪ್ಪೆ ಹಾಕೊಂಡು ತಿನ್ಕೋಬೇಕೇನೋ ಅನ್ಕೊಂಡೆ.
ಇಲ್ಲಪ್ಪ, ತಿನ್ನಕ್ಕಾಯ್ತದ.
ನಮ್ಮ ಅಮ್ಮನ ಎಕ್ಸ್ಪ್ರೆಷನ್.
ಲೋಟದಲ್ಲಿ ಹಾಕಬಿಡುವೆ ನಾನು.
ಏ ಕುಡಿಯಮ್ಮ ಹಂಗೆ.
ಬೇಡ, ಅಂಟ್ಕೋತೈತೆ ಎಲ್ಲ.
ಚೆಲ್ಲುತ್ತಿ.
ಒಂದೇ ಸಲ ಬಾಯಿಗೆ ಹಾಕು. ಲೋಟ ಇಟ್ಕೊಳ್ಳಮ್ಮ ಕೈಯಲ್ಲಿ.
ತಿರ್ಗಿಸ್ಕೋಬೇಕವ.
ಕೊಡಿ ಲೋಟನ ಕೊಡಿ.
ಇರೋ, ಬೇಕಾದ್ರೆ ಹಿಂಡ್ಕೊಂಡು ಆಮೇಲೆ ಕುಡಿದ್ರೆ ಆಯ್ತದ. ಹಂಗೆ ಇಟ್ಕೊ, ತಿರುಗಿಸ್ಕ, ಲೋಟಕ್ಕೆ ಹಾಕಬೇಡ, ತಿರುಗಿಸ್.
ಅಯ್ಯೋ, ಸ್ಪೂನ್ ಹೆಂಗ್
ಜೇನುತುಪ್ಪನೂ ಹಾಕೋಬೇಕಾ? ಕೈ ಆಗತ್ತೆ ಅಂತ ಆಮೇಲ
ಚೆಲ್ಲುತ್ತೆ ಚೆಲ್ಲುತ್ತೆ.
ಕೈ ಹಾಕಲ್ಲ, ಕುಡಿಯೋಣ ಅನಿಸ್ತದೆ.
ಕೊಡಲಿ.
ಅದ್ರ ಮೇಲೆ ಹಾಕ್ಬೇಡ ಅನ್ಕೋತೆ.
ಜೇನುತುಪ್ಪ ತರಲಿಲ್ಲ ಕಣವ, ಮರ್ತ್ಬಿಟ್ಟೆ.
ಅಮ್ಮ ಕೈ ಅಡಿಗೆ ಇಟ್ಕೊಳಮ್ಮ.
ತಗೊಂಡೆ, ಮರ್ತ್ಬಿಟ್ಟೆ.
ಹಾ ಬಿಡು ಸಾಕ್, ಕೈ ಆಗುತ್ತೆ ಅಲ್ಲ.
ಇರೋ ಇರೋ ಇರೋ.
ದೊಡ್ಡದು ತಗೋಬೇಕಿತ್ತವ ಸ್ಪೂನು.
ಎಷ್ಟು ಗ್ರೀನಾಗಿ ಕಾಣಿಸ್ತೈತೆ, ಸಖತ್ತಾಗೈತೆ.
ನಮ್ದೆಲ್ಲ ಪ್ರಪಂಚಕ್ಕೆ ಕಳಿಸ್ಬಿಡಲಿ.
ಪ್ರಪಂಚಕ್ಕೆ ಕಳಿಸ್ಬಿಡ್ತೀನಿ ಎಲ್ಲರೂ ಮನೆ ಮದ್ದು.
ಆನು ಆನು ಗಂಟು.
ಅಮ್ಮ
ಪಾಪುಗೂ ಒಂದ್ ಸ್ವಲ್ಪ
ಚೆನ್ನಾಗಿದೆಯಾ?
ಸಖತ್ತಾಗೈತಮ್ಮ,
ಮಾಡ್ಕೊಡ್ಬೇಕಿತ್ತು ಕಣವ.
ಚೆನ್ನಾಗಿದೆಯಾ?
ಖಾರ ಖಾರವಾಗೈತೆ.
ಚೆನ್ನಾಗೈತಾ?
ಹ್ಞೂ.
ಅವ ಪಾಪುಗೂ ಒಂದ್ ಸ್ವಲ್ಪ ಮಾಡ್ಕೊಡ್ಬೇಕಿತ್ತು.
ಅವಳಿಗೆ ಆಮೇಲೆ ಮಾಡ್ಕೊಡ್ತೀನಿ.
ಓಕೆ ಗೈಸ್, ಇವತ್ತಿನ ವ್ಲಾಗ್ ನೋಡಿದ್ರಲ್ಲ ಹೇಗಿತ್ತು ಅಂತ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಸಪೋರ್ಟ್ ಮಾಡಿ. ಆ್ಯಂಡ್ ನಾಳೆ ವ್ಲಾಗ್ಗೆ ವೆಯ್ಟ್ ಮಾಡ್ತಾರೆ, ಯಾಕಂದ್ರೆ ನಾಳೆ ವ್ಲಾಗ್ ಇನ್ನೂ ಸಖತ್ತಾಗಿರುತ್ತೆ. ಯಾಕೆ ಹೇಳಿ, ನಾಳೆ ಹೊಸ್ತಡ್ಕಲ್ವಾ, ಸೊ ಇನ್ನೂ ಸಖತ್ತಾಗಿರುತ್ತೆ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.